ಸೀರಿಯಲ್ ಬಿಟ್ಟು ನನಗೇನಿದು ಡ್ಯೂಟಿ ರಿಪೋರ್ಟ್ ಮಾಡೋ ಮನಸ್ಥಿತಿ ಇರೋದಿಲ್ಲ ಆ್ಯಕ್ಚುಲಿ. ಮಾಡರೇಷನ್ ಅಂತ ಮಾಡೋದ್ರಿಂದ ನನ್ನ ಮಾರ್ಕ್ಸು ನೂರ ಎಪ್ಪತ್ತೈದು ಮಾರ್ಕ್ಸ್ ಮೈನಸ್ ಆಯಿತು. ಅದಕ್ಕೆ ನನಗೆ ಅಲ್ಲಿ ಅನ್ಯಾಯ ಆಯಿತು. ನಾನು ಆ ನೂರ ಎಪ್ಪತ್ತೈದು ಮಾರ್ಕ್ಸ್ ಇದ್ದಿದ್ದರೆ ನನಗೆ ಎಷ್ಟೊತ್ತಿಗೆ ನಾನು ರೆವೆನ್ಯೂ ಅಲ್ಲಿ ಇದ್ದಿದ್ದರೆ ಎಷ್ಟೊತ್ತಿಗೆ I A S officer ಆಗ್ತಿದ್ದೆ ನಾನು. ನನಗೆ ಆ ಸಿನಿಮಾಕ್ಕೆ ಒಂದು ಲಕ್ಷ ರೂಪಾಯಿ ಬಂದಿದೆ ನನಗೆ. ನಾನು ಅವಾಗೇ ನನ್ನ ಮನೇನ ಹಳ್ಳಿಯಲ್ಲಿ ಮನೆ ಎಪ್ಪತ್ತೈದು ಸಾವಿರ ಖರ್ಚು ಮಾಡಿ ನಾನು ರಿನೋವೇಷನ್ ಮಾಡಿದ್ದೆ ಅವಾಗ. ಜಗ್ಗೇಶ್ ಒಬ್ಬ ಬೈದರು, ಏಯ್ ಹೋಗೋ ನೀ ದಡ್ಡ ಇದ್ದಿ, ಆಫೀಸರ್ ಆಗೋದು ಅಷ್ಟು ಸರಳ ಅಲ್ಲ ಮತ್ತು ಅದು ಎಲ್ಲರಿಗೂ ಸಿಗೋದಲ್ಲ. ನಾನು ಎಮ್ ಎಲ್ ಎ ಆಗಿ ಎಂ ಪಿ ಆಗಿ ಮಿನಿಸ್ಟರ್ ಆಗ್ಬೋದು, ಆದರೆ officer K S I S officer ಆಗೋಕ್ಕಾಗೋದಿಲ್ಲ. Opportunity ನನಗಿಲ್ಲ, ಅದು ನಿನಗಿದೆ, ಅದು ನೀನು ಅದನ್ನು ಕಳ್ಕೊಬೇಡ ಅಂತೇಳಿ ಅಂದಾಗ ನಾನೊಂದು ಹತ್ತು ವರ್ಷ ಸರ್ವಿಸ್ ಮಾಡಬೇಕು ಅಂತಲೇ ಬಂದಿದ್ದೆ ನಾನು. ಅವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಕಾಡಿಗೆಲ್ಲ ಹೋದರು. ಆವಾಗ ಇಂಡಸ್ಟ್ರಿ ಸ್ಟಾಪ್ ಆದಾಗ ನೋಡಿಪ್ಪ ಅವರು ಕಾಡಿಗೆ ಹೋದರು ಅನ್ನೋ ಕಾರಣಕ್ಕೆ ನನಗೆ ಅವಕಾಶ ಸಿಕ್ತು. ನಾನು ಸರ್ವೀಸಿಗೆ ಬರೋ ಮುಂಚೆನೇ ನಾನು ಕಾರು ಡ್ರೈವರೆಲ್ಲ ಇಟ್ಕೊಂಡಿದ್ದೆ ನಾನು. ನನಗೆ ಆಸೆ ಡೈರೆಕ್ಷನ್ ಮಾಡೋದು ಭಾಳ ಆಸೆ ಇತ್ತು. ನಾನು ನಟ ಅಲ್ಲ ಆ್ಯಕ್ಚುಲಿ. ಈ ವಟಾರ, ಆಮೇಲೆ ಮನೆ ಮನೆ ಕತೆ, ಮಿಂಚಿನ ಬಳ್ಳಿ, ಇವಕ್ಕೆಲ್ಲ ಕತೆ ಚಿತ್ರ ಸಂಭಾಷಣೆ ಬರೆಯೋದು. ಹಾಗೆ ಬೆಳೀತಾ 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 ಇಡೀ ಕನ್ನಡ ನಾಡಿನ ಜನಗಳ ಮನಸ್ಸು ಆವರಿಸ್ಕೊಳ್ತು.
Okay.
Govinda star Govinda, golden star Ganesh ಅವನು ಕಾಮಿಡಿ ಮಾಡ್ತಿದ್ದ. ಉದಯವಾಣಿ, ವಿಜಯ ಕರ್ನಾಟಕ ಅವಕ್ಕೂ ನಾನು ಅರೆಕಾಲಿಕ ರಿಪೋರ್ಟ್ರಾಗಿ ಕೆಲಸ ಮಾಡ್ತೀನಿ.
ಸಂಗಮೇಶ್ ಉಪಾಸೆಯವರ ಬದುಕಿನ ಕಥೆಗೆ ಸ್ವಾಗತ.
ಸೊ ಸಿಂಗ್ಲಿಲಲ್ಲಿ ನೋಡಿ, ಅದು ನಾನು ಆ್ಯಕ್ಚುಲಿ ನನಗೆ ನಟನೆ ದೃಷ್ಟಿಯಿಂದ ನಾನು ಮೊದಲು ನಟನೆ ಮಾಡಿದ್ದು ನಾಗಾಭರಣರ ಸಂಕ್ರಾಂತಿ ಅನ್ನುವಂಥ ಸೀರಿಯಲ್, ಇದು ಉದಯದಲ್ಲಿ ಅದು ಬರ್ತಿತ್ತು.
ಇಲ್ಲಿ ಹೇಗೆ ಚಾನ್ಸ್ ಸಿಕ್ತು ಸರ್?
ಅವಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಕಾಡಿಗೆಲ್ಲ ಹೋದರು. ಆವಾಗ ಇಂಡಸ್ಟ್ರಿ ಸ್ಟಾಪ್ ಆದಾಗ ನೋಡಿಪ್ಪ ಅವರು ಕಾಡಿಗೆ ಹೋದರು ಅನ್ನೋ ಕಾರಣಕ್ಕೆ ನನಗೆ ಅವಕಾಶ ಸಿಕ್ತು. ಅಲ್ಲಿ ಮ್ಯಾನೇಜರ್ ಶಂಕರ್ ನಾರಾಯಣನವರು ಒಂದು ಪಾತ್ರ ಮಾಡ್ತಾಯಿದ್ರು, ಹುಚ್ಚನ ಪಾತ್ರ. ಅವರು ಎಲ್ಲ ರಾಜ್ಕುಮಾರ್ ಅವರು ಕಾಡಿಗೆ ಹೋದರು, ನಾನು ಬಣ್ಣ ಹಚ್ಚೋದಿಲ್ಲ ಅಂತ ಬಿಟ್ಟರು. ಆ ಪಾತ್ರ ತುಂಬಿಸೋರು ಒಂದು ಪಾತ್ರ ಮಾಡ್ಲಿಕ್ಕೆ ಬೇಕಾಗಿತ್ತು. ಹಾಗಾಗಿ ಅಲ್ಲಿರ್ತಕ್ಕಂಥವ್ರು ನಮ್ಮ ಹುಲಿ ಚಂದ್ರಶೇಖರ್ ಎಪಿಸೋಡ್ ಡೈರೆಕ್ಟ್ರು, ನಾ ನಮ್ಮ ಮೊಕಾಶಿ ಅಂತ ನಮ್ಮ ಸ್ನೇಹಿತರು ಅಸಿಸ್ಟೆಂಟ್ ಡೈರೆಕ್ಟ್ರು. ನಾನು ಅವಾಗ ರಂಗಭೂಮಿಯಲ್ಲಿ ಸಕ್ರಿಯನಾಗಿದ್ದೆ. ಮಾಲ್ತೇಶ್ ಬಡಿಗೇರು, ನಾವು ಬಹುರೂಪಿ ಅಂತ ತಂಡ ಮಾಡಿ ಆವಾಗಲೇ ನಾವು ಈ ಚಂದ್ರಗುಪ್ತ ಮೌರ್ಯ, ಚಾಣಕ್ಯ, ಅಳಿಯ ದೇವರು ಈ ಥರದ್ದೆಲ್ಲ ನಾಟಕಗಳು ನಾನು ಡೈರೆಕ್ಷನ್ ಮಾಡಿ ಆ್ಯಕ್ಟಿಂಗ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ ನಾನು.
ಓಕೆ. ಹ್ಮ್.
ಆವಾಗ ತಲೆ ಬೋಳಿಸ್ಕೊಂಡು ಇದ್ದೆ. ಆ ಹುಚ್ಚನ ಪಾತ್ರಕ್ಕೆ ಸರಿ ಇತ್ತಲ್ಲ, ಹಾಗಾಗಿ ರಂಗಭೂಮಿಯವರೇ ಹುಚ್ಚನ ಪಾತ್ರ ಮಾಡಿದ್ರೆ ಚೆನ್ನಾಗಿರ್ತದೆ, ಹೊಸ ನಟರಿಗೆ ಅದು ಸರಿ ಹೋಗಲ್ಲ ಅಂತೇಳಿ ನನ್ನನ್ನು ಕರೆದಕ್ಕೆ ಒಂದು ಪಾತ್ರ ಕೊಟ್ಟರು. ಅಲ್ಲಿಂದ ನನ್ನ ಈ ಸೀರಿಯಲ್ ಜರ್ನಿ ನಟನೆ ಅಂತ ಶುರುವಾಯಿತು.
ಓಕೆ. ಫಸ್ಟ್ ಕ್ಯಾರೆಕ್ಟರ್ ಸೀರಿಯಲ್ ನಿಮ್ದು ಹುಚ್ಚ.
ಅದಾದಮೇಲೆ ಹುಚ್ಚನ ಪಾತ್ರ ಸಂಕ್ರಾಂತಿಯಲ್ಲಿ. ಅದಾದಮೇಲೆ ಮತ್ತೆ ನನಗೆ ವಠಾರದಲ್ಲಿ ಯಾರು ಚ ಇವರು ಇದ್ದಾರೆ ನಾಗತಿಹಳ್ಳಿ ಚಂದ್ರಶೇಖರ್, ಅದು ನಾನು ಬರೀತಿದ್ದೆ.
ವಟಾರನು ಫೇಮಸ್ ಸೀರಿಯಲ್.
ಅದಕ್ಕೆ ಕತೆ ಇದು ಟ್ರ್ಯಾಕ್ ಬರೀತಿದ್ದೆ, Veerappan ಟ್ರ್ಯಾಕ್.
ಓ, ನೀವೇ ಬರೀತಾ ಇದ್ದಿದ್ದಾ?
ಹಾಂ, ಬೇರೆ ಬೇರೆ ರೈಟ್ರು ಇದ್ದರು, ನಾನೊಂದು ಟ್ರ್ಯಾಕ್ ಬರೀತಿದ್ದೆ, Veerappan ಟ್ರ್ಯಾಕ್ ಎಲ್ಲ ನಾನು ಬರೀತಿದ್ದೆ.
ಓಕೆ.
ಈ ಮೂಗು ಸುರೇಶ್ Veerappan ಕ್ಯಾರೆಕ್ಟರ್ ಮಾಡ್ತಿದ್ದರು.
ಮತ್ತು ಇವ್ ಗಣೇಶ, ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ, ಅವನು ಕಾಮಿಡಿ ಮಾಡ್ತಿದ್ದ. ದೊಡ್ಡಯ್ಯ ಅಂತ ಒಬ್ಬ ಒಳ್ಳೆ ನಟ ಇದ್ದ, ತೀರ್ಕೊಂಡ್ರು. ಅವರಿಬ್ಬರು ಕಾಮಿಡಿ ಮಾಡ್ತಿದ್ರು. ನಾನು ಅಲ್ಲಿ ಭಿಕ್ಷುಕನ ಕ್ಯಾರೆಕ್ಟರ್ ಮಾಡ್ತಿದ್ದೆ ಅದರಲ್ಲಿ.
ಓಕೆ.
ಸೊ ಈ ವಟಾರ, ಆಮೇಲೆ ಮನೆ ಮನೆ ಕತೆ, ಮಿಂಚಿನ ಬಳ್ಳಿ, ಇವಕ್ಕೆಲ್ಲ ಕತೆ ಚಿತ್ರ ಸಂಭಾಷಣೆ ಬರೆಯೋದು. ಬಾಲ ಸುರೇಶ್ ಅವ್ರ ಜೊತೆ ಮಹಾಯಜ್ಞಕ್ಕೆ ಬರೆದೆ, ಬಾಲಚಂದ್ರ ಜೊತೆ ಮನೆ ಮನೆ ಕತೆ ಮಿಂಚಿನ ಬಳ್ಳಿಗೆ ಬರೆದೆ. ಹೀಗೆ ಕತೆ ಚಿತ್ರಕಥೆ ಸಂಭಾಷಣೆ ಎಲ್ಲ ಸಹಾಯಕನಾಗಿ ಬರೆಯೋದು ಮತ್ತು ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡೋದು. ಈ ಮೀಡಿಯಾ ನನಗೆ ಅವಾಗಿನಿಂದನೇ ಒಲಿದಿರುವಂಥದ್ದು. ತಾಂತ್ರಿಕವಾಗಿ ಬೆಳೆದಿದೆ, ಬಟ್ ಗ್ರಾಮರ್ ಅದೇ ಅಲ್ಲ, ನಾವೇನೇ ಬೆಳೆದ್ರು ಗ್ರಾಮರ್ ಅದೇ ಅಲ್ಲ. ಹಾಗಾಗಿ ಆ ಮೀಡಿಯಾದ ಸಂಪರ್ಕ ಅವತ್ತಿನಿಂದನೂ ಇದ್ದು ಅದು ಹಾಗೇ ಬೆಳೆಸ್ಕೊಂಡು ನಾನು ನಟನಾಗಿ ಹೆಚ್ಚು ಜನಪ್ರಿಯ ಆಗಿದ್ದೆ. ಆಮೇಲೆ ಎರಡು ಸಾವಿರದ ಆರರಲ್ಲಿ, ಆರಕ್ಕಿಂತ ಮುಂಚೆ ಅಂದರೆ ಎರಡು ಸಾವಿರದಲ್ಲೇ ಶುರು ಆಗಿದ್ದಿದ್ದು. ಸಿಲ್ಲಿಲಲ್ಲಿ ಪಾಪ ಪಾಂಡು ಮೊದಲು ಶುರು ಆಯಿತು.
ಹ್ಞೂ ಪಾಪ ಪಾಂಡುಲಿ ಏನು ಕ್ಯಾರೆಕ್ಟರ್?
ಪಾ ಪಾಪ ಪಾಂಡು ಅಲ್ಲಿ ಒಂದು ಸಣ್ಣ ಪಾತ್ರ ಮಾಡ್ತಿದ್ದೆ. ನನಗೆ ನೂರು ಇನ್ನೂರು ಮುನ್ನೂರು ಎಪಿಸೋಡಿಗೆ ವಿಶೇಷ ಪಾತ್ರಕ್ಕೆ ಸ್ಪೆಷಲ್ ಎಪಿಸೋಡ್ ಅಂತ ಮಾಡ್ತಾರಲ್ಲ, ಆ ಸ್ಪೆಷಲ್ ಎಪಿಸೋಡ್ಗೆ ನೂರು ಕರೆದಿದ್ರು ನನಗೆ, ಇನ್ನೂರು ಮುನ್ನೂರು ನಾಲ್ಕುನೂರು ಐದುನೂರಕ್ಕೆಲ್ಲ ಕರೆದಿದ್ರು ಅವ್ರು ನನಗೆ.
ಹ್ಞೂ ಹ್ಞೂ ಓಕೆ.
ಒಂದು ನರಸಿಂಹಮೂರ್ತಿಗಳು ಕುಂದ್ರಕೊಳ್ಳಿ ನಿಂದ್ರಕೊಳ್ಳಿ ಅಂತ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಇರೋ ಪಾತ್ರ ಬರೆದಿದ್ರು. ಅದು ಆ ಪಾತ್ರ ಗಿಟ್ತದು. ಮನೆ ಆಳು, ನಾನು ಮನೆ ಯಜಮಾನರು ಪಾತ್ರ ಇವರವರು ನಮ್ಮ ಆಂಜನಪ್ಪ ಮಾಡ್ತಿದ್ರು, ನಾನು ಅವ್ರ ಅಸಿಸ್ಟೆಂಟ್ ಥರ.
ಹ್ಞೂ ಹ್ಞೂ
ಅದು ಗಿಟ್ತಲೇ ಗಿಟ್ಟಿದೆ, ಅವ್ರನ್ನ ಕರೆಸ್ಬೇಕು ಅಂತೇಳಿ ಹಾಗೆ ಎಪಿಸೋಡ್ ಬೆಳೆಸ್ಕೊಂಡು ಬಂದು ಮುಂದೆ ಡೊಂಕು ಬಾಲ ಅಂತ ಒಂದು ಮಾಡಿದ್ರು ಅವರು. ನಮ್ಮ ಇವನ್ ಗಣೇಶನೇ ಅದಕ್ಕೆ ಮೇನ್ ಕ್ಯಾರೆಕ್ಟರ್ ಮಾಡ್ತಿದ್ದ.
ಹ್ಞೂ
ಆ ಡೊಂಕು ಬಾಲ ಮಾಡಿದ್ರು, ಅದು ಮೋಸ್ಟ್ಲಿ ಅಪ್ರೂವಲ್ ಆಗಲಿಲ್ಲ. ಅದಾದಮೇಲೆ ಸಿಲ್ಲಿಲಲ್ಲಿ ಬಂತು.
ಓಕೆ, ಎಷ್ಟು ಸಿಗ್ತಾ ಇದೆ ಸರ್ ನಿಮಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು ಒಂದು ದಿನಕ್ಕೆ ಸಿ ಸೀರಿಯಲಲ್ಲಿ?
ಆವಾಗೆಲ್ಲ ನಮಗೆ ಬರೋಕೆ ಎಷ್ಟು ಇನ್ನೂರ ಐವತ್ತು ಐದುನೂರು ಆ ಥರದ ಸಿಗ್ತೆ.
ಒಂದು ಎಪಿಸೋಡ್ಗೆ ಅಥವಾ?
ಒಂದೇ ಒಂದು ದಿನ ಒಂದು ಎಪಿಸೋಡ್ ಅನ್ನೋ ಲೆಕ್ಕನಾಗ ಸಿಗ್ತಿತ್ತು ಅವಾಗೆಲ್ಲ. ಅದು ಮುಂದೆ ಬರ್ತಾ ಬರ್ತಾ ಐದುನೂರು ಏಳ್ನೂರ ಐವತ್ತು ಸಾವಿರ ಒಂದೂವರೆ ಸಾವಿರ ಅಲ್ಲಿ ತನಕನೂ ಬಂತು. ನಾನು ಬರಿತಿದ್ದೆ ಅವಾಗೆಲ್ಲ, ಬರೀ ಬರಾನೂ ಇತ್ತು, ನಟನೆಯೂ ಮಾಡ್ತಿದ್ದೆ, ಮತ್ತು ಡೈರೆಕ್ಷನ್ ಅಸಿಸ್ಟೆಂಟ್ ಥರನೂ ನಾನು ಸೀರಿಯಲ್ಲು ಸಿನಿಮಾ ಮಾಡ್ತಿದ್ದೆ. ಹೀಗಾಗಿ ಎಲ್ಲವೂ ನನ್ನಲ್ಲಿ ಆಲ್ರೌಂಡರ್ ಥರ, I am allrounder, ಹಂಗೆ ಆಲ್ರೌಂಡರ್ ಥರ ಇತ್ತು ನನ್ನಲ್ಲಿ ಆ ಎಬಿಲಿಟಿ. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಮುಂದೆ ಆ ಪಾತ್ರ ಸಿಲ್ಲಿಲಲ್ಲಿ ಸೀರಿಯಲ್ಗೆ ಸಿ ಕೈ ಚಂದ್ರು, ಸಿ ಕೈ ಗೀತಾ ಅವರು, ಮತ್ತು ನಮ್ಮ ವಿಜಯ್ ಪ್ರಸಾದ್, ಮತ್ತು ಓಂಕಾರ ಕೊಟ್ರೆ ಅವರು, ಆನಂದ್ ತೀರ್ಥ, ಚಲುರಾಜು, ಅದೊಂದು ಟೀಮ್ ಇದೆ. ಅವರೆಲ್ಲ ಕ್ಲಾಸ್ಮೇಟ್ಸ್ ಅವರೆಲ್ಲ ನಮ್ಮ ಇವರು ಅವರು ಮತ್ತು ನಮ್ಮ ಇವರು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೆಲ್ಲ ಕ್ಲಾಸ್ಮೇಟ್ಸ್ ಅಂತೆ. ಅವ್ರದ್ದೊಂದು ತಂಡ, ಅವರು ನಿರ್ಮಾಪಕರ ತಂಡ ಇತ್ತು. ಆ ತಂಡದಲ್ಲಿದ್ದವರೆಲ್ಲರೂ ಸಾಥ್ ಕೊಟ್ಟು ಆ ಒಂದು ಸಣ್ಣ ಪಾತ್ರ, ಅದು ಒಂದು ದಿನಕ್ಕೆ ಒಂದು ಡೈಲಾಗು, ಒಂದು ದೃಶ್ಯ, ಒಂದು ಏನು ಒನ್ ಅವರ್ ಕೆಲಸ ಆ ಥರ ಇತ್ತದು.
ಹ್ಞೂ
ಅದು ಮುಂದಂಗೆ ಬೆಳೀತಾ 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 ಇಡೀ ಕನ್ನಡ ನಾಡಿನ ಜನಗಳ ಮನಸ್ಸು ಆವರಿಸ್ಕೊಳ್ತು.
ಓಕೆ.
ಗೋವಿಂದ ಸ್ಟಾರ್ ಗೋವಿಂದ ಆದ, ಕಾಂಪೌಂಡ್ರ್ ಗೋವಿಂದ ಆದ, ಕೋತಿ ಗೋವಿಂದ ಆದ, ಆ ಸುಮಾರು ಡೈಲಾಗ್ಗಳು ತುಂಬ ಜನಪ್ರಿಯ ಅದು.
ಹ್ಞೂ ಕಾಂಪೌಂಡರ್ ಗೋವಿಂದ್. ಓಕೆ. ಅವಾಗ ನಿಮ್ಮ ಮನೇಲಿ ಊರಲ್ಲೆಲ್ಲ ನೋಡಿದ್ರಾ?
ಹೇ, ಅವಾಗ ನನ್ನ ಮನೆಯಲ್ಲಿ ನಾನು ಸೀರಿಯಲ್, ನನಗೆ ಟಿ ವಿ ಇರಲಿಲ್ಲ. ನಾನಿಲ್ಲಿ ಎಲ್ಲೆಲ್ಲಿ ರೂಮ್ನಲ್ಲಿ ಇರ್ತಿದ್ದೆ, ರೂಮ್ನಲ್ಲಿ ಇರಲಿಲ್ಲ. ನಮ್ಮ ಹಳ್ಳಿಯಲ್ಲಿ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ. ನಾನು ಆಫೀಸರ್ ಆದಮೇಲೆ ಟಿ ವಿ ಮತ್ತು ಕರೆಂಟ್ ಇರಲಿಲ್ಲ ಮನೆಗೆ. ನಾನು ಆದಮೇಲೆ ಕರೆಂಟ್ ಹಾಕ್ಸಿರೋದು ನಮ್ಮ ಮನೇಲಿ ಹಳ್ಳಿಯಲ್ಲಿ. ಸೊ ಅಲ್ಲಿ ಹ ಬೇರೆಯವ್ರ ಮನೆ ಟಿ ವಿ ಇರ್ತಿತ್ತಲ್ಲ, ಅಲ್ಲಿ ಹೋಗೆಲ್ಲ ನೋಡ್ತಿದ್ರು ನಮ್ಮ ತಾಯಿ, ತಂದೆ, ನಮ್ಮ ಚಿಕ್ಕಪ್ಪ, ಅಣ್ಣ ತಮ್ಮರು ಎಲ್ಲರೂ ನೋಡಿ ತುಂಬ ಖುಷಿ ಪಡೋರು. ಮುಂದೆ ಜನಪ್ರಿಯತೆ ಬಂತು. ಆ ಜನಪ್ರಿಯತೆಯಿಂದಾಗಿಯೇ ನನಗೆ ಕೆ ಎ ಎಸ್ ಮಾಡೋದಕ್ಕೆ ಅಥವಾ ಸೆಲೆಕ್ಷನ್ ಆಗೋದಕ್ಕೆ ಅದನ್ನು ಒಂದು ರೀತಿ, ಅಂದ್ರೆ ನಾನೊಬ್ಬ ಪ್ರತಿಭಾವಂತ ನಟ ಅನ್ನೋದು ಅಥವಾ ಪ್ರತಿಭಾವಂತ ಬರಹಗಾರ ಅನ್ನೋದು ಅಥವಾ ಪ್ರತಿಭಾವಂತ ಓದುಗ ಅನ್ನೋದು ಅನ್ನೋದು ಕೂಡ ನನ್ನ ಈ ಬ ಅದು ಈ ಸಿಲೆಕ್ಷನ್ ಆಗೋದಕ್ಕೂ ಸಾ ಕಾರಣ ಆಗಿದೆ.
ಕಾರಣ ಆಯ್ತು.
ಯಾಕಂದ್ರೆ
ಅಂದ್ರೆ ಕೋರ್ಟಲ್ಲಿ ಹೋಗಿ ನೀವು ನಿಂತ್ಕೊಬೇಕಾದ್ರೆ ಈ ಸಿಲ್ಲಿಲಲ್ಲಿ
ಹಾಂ ಅನ್ನೋ ಗುರುತಿಸ್ತಿದ್ರು ನನಗೆ, ಗೋವಿಂದ ಇಲ್ಲಿ ಬಂದಾನಂತ ಕೋರ್ಟಿಗೆ ಹೋದಾಗ ಅನ್ನೋರು, ನಾನು ಕೆ ಪಿ ಎಸ್ ಸಿಗೆ ಹೋದಾಗ ಅನ್ನೋರು, ಆಮೇಲೆ ಅಲ್ಲಿರೋ ಸದಸ್ಯರುಗಳೆಲ್ಲರೂ ನನ್ನನ್ನು ಗುರುತಿಸೋರು, ತುಂಬ ಗೌರವದಿಂದ ನಡೆಸ್ಕೊಂಡಿರೋರು.
ಏ ಸಿಲ್ಲಿ ಹಾಂ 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 ಹ್ಮ್ ಹ್ಮ್ ಹ್ಮ್
ಅಲ್ಲಿರೋರು ಅಧ್ಯಕ್ಷರು ಇದ್ದರು, ನಮ್ಮ ಕೃಷ್ಣ ಅವರಿದ್ದರು, ಲಿಲ್ಲಿ ಝವೇರಿಯನ್ ಇದ್ದರು, ಪಾಟೀಲ್ ಅಂತಿದ್ದರು, ವೆಂಕಟಸ್ವಾಮಿ ಅಂತಿದ್ದರು, ದಾಸಯ್ಯ ಅಂತಿದ್ದರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮೆಂಬರುಗಳು ನನ್ನ ಸೀರಿಯಲ್ ಫ್ಯಾನೇ. ಸೊ ಹಂಗಾಗಿ ನಾನು ಎಲ್ಲರೂ ಅಚ್ಚುಮೆಚ್ಚಿನ ನಟನೂ ಹೌದು, ಅಭ್ಯರ್ಥಿನೂ ಹೌದು. ಸೊ ನೈಂಟಿ
ಓಕೆ, ಮತ್ತೆ ಅವ್ರ ವಿರುದ್ಧನೇ ಕೇಸ್ ಹಾಕಿರೋರು ನೀವು ಹೌದು.
ಅದು ಬದುಕಿನ ಅನಿವಾರ್ಯತೆ, ಅದು ಬದುಕಿನ ವೈರುಧ್ಯ ಅದು. ಸೊ ಅಂದರೆ ಅವ್ರ ವಿರುದ್ಧ ಅಲ್ಲ ಅದು, ಅಂದರೆ ಒಂದು ಪ್ರಕರಣವಾಗಿ ಒಂದು ಸಂಸ್ಥೆಯ ವಿರುದ್ಧನೇ ನಾವು ಹೋರಾಟ ಮಾಡಿದ್ದೀವಿ.
ಅಂದ್ರೆ
ಅದು ಅದು ಆ ಥರದ ಅನಿವಾರ್ಯತೆ ಬಂತು. ಬಟ್ ಅವರೆಲ್ಲರೂ ನನ್ನನ್ನು ಪ್ರೀತಿಯಿಂದನೇ, ನಾನು ನೈಂಟಿ ಏಟು ನೈಂಟಿ ನೈನ್ ಎರಡು ಪರೀಕ್ಷೆ ಬರೆದಿರ್ತೀನಿ. ನಾನು ನೈಂಟಿ ಏಟು ಸೀರಿಯಲ್ ಮಾಡ್ತಾ ಬರೆದಿರ್ತೀನಿ, ನೈಂಟಿ ನೈನು ಸೀರಿಯಲ್ ಮಾಡ್ತಾನೆ ಬರೆದಿರ್ತೀನಿ, ನೈಂಟಿ ಏಟು ತೋಟದ ಹಾಸ್ಟೆಲ್ನಲ್ಲಿ ಇದ್ದಾಗ ಬರೆದಿರ್ತೀನಿ, ನೈಂಟಿ ನೈನು ನಾನು ಸೀರಿಯಲ್ ಮಾಡ್ತಾನೆ ಬರೆದಿರ್ತೀನಿ, ಬರೀತಾ ಆ್ಯಕ್ಟಿಂಗ್ ಮಾಡ್ತಾ.
ಅಂದ್ರೆ ನೈ ನೈಂಟಿ ಏಯ್ಟ್ ನೀವು ಬರೆದ್ರಲ್ಲ, ಅವಾಗ ಎಕ್ಸಾಮ್ ತಡೆ ಹಿಡಿದಿದ್ರು ರಿಸಲ್ಟು, ಅದಕ್ಕೋಸ್ಕರ ನೈಂಟಿ ನೈನಲ್ಲಿ ಮತ್ತೆ ಬರೆದ್ರಿ
ಹಾಂ ಹಾಂ ತಡೆ ಹಿಡಿದಿದ್ದರು, ತಡೆ ಮತ್ತೆ ಬರೆದಿವಿ, ಆ ಬರೆದಿವಿ. ಆದರೆ ನೈಂಟಿ ನೈನದೇ ನಮ್ಗೆ ಇಂಟ್ರ್ಯೂ ಮೊದಲು ಬಂತು, ನನಗೂ ಇಂಟ್ರ್ಯೂ ಬಂತು, ಹೌದು.
ಇದಕ್ಕಿಂತ.
ಸೊ ಅದು ನೋಡಿದ್ರೆ ನಾನು ಎಲಿಜಿಬಲ್ ಇಲ್ಲ, ಮಾರ್ಕ್ಸ್ ಕಮ್ಮಿ ಇತ್ತು ನಂದು.
ಓಕೆ ಓಕೆ
ಅವರೆಲ್ಲ ಇಲ್ಲ ನೀನು ಎಲಿಜಿಬಲ್ ಆಗೋದಿಲ್ಲ, ನಿನಗೆ ಸಿಗೋದಿಲ್ಲ ಪೋಸ್ಟು ಅಂತಲೇ ಎಲ್ಲರೂ ಹೇಳಿದ್ರು ನನಗೆ. ನೀನು ಇನ್ನೂ ಹೆಚ್ಚಿನ ಮಾರ್ಕ್ಸ್ ಬಂದಾಗ ಬಾ, ನಿನಗೆ ಆಗ್ಲಿಕ್ಕೆ ಅವಕಾಶ ಇದ್ದರೆ ಖಂಡಿತ ನಾವು ಸಹಾಯ ಮಾಡ್ತೀವಿ ಅಂತ.
ಹ್ಮ್
ಎರಡನೇ ಬಾರಿ ಅದಾದಮೇಲೆ ಮತ್ತೆ ಸ್ವಲ್ಪ ದಿನದ ಮೇಲೆ ನನಗೆ ನೈಂಟಿ ಏಯ್ಟದ್ದು ಇಂಟ್ರ್ಯೂ ಬರ್ತದೆ. ನನಗೆ ಮಾರ್ಕ್ಸ್ ಚೆನ್ನಾಗಿ ಬಂದಿರ್ತದೆ ಆವಾಗ, ಸುಮಾರು ಒಂಬೈನೂರ ಮೂವತ್ತ್ಮೂರು ಬಂದಿರ್ತದೆ. ಆ್ಯಕ್ಚುಲಿ ನನಗೆ ಸಾವಿರದ ಚಿಲ್ಲರೆ ಮಾರ್ಕ್ಸ್ ಬಂದಿದೆ ಒರಿಜಿನಲಲ್ಲೇ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಮಾಡರೇಷನ್ ಅಂತ ಮಾಡೋದ್ರಿಂದ ನನ್ನ ಮಾರ್ಕ್ಸು ನೂರ ಎಪ್ಪತ್ತೈದು ಮಾರ್ಕ್ಸ್ ಮೈನಸ್ ಆಯಿತು. ಅದಕ್ಕೆ ನನಗೆ ಅಲ್ಲಿ ಅನ್ಯಾಯ ಆಯಿತು.
ಹ್ಮ್
ನಾನು ಆ ನೂರ ಎಪ್ಪತ್ತೈದು ಮಾರ್ಕ್ಸ್ ಇದ್ದಿದ್ದರೆ ನನಗೆ ಎಷ್ಟೊತ್ತಿಗೆ ನಾನು ರೆವೆನ್ಯೂ ಅಲ್ಲಿ ಇದ್ದಿದ್ದರೆ ಎಷ್ಟೊತ್ತಿಗೆ I A S officer ಆಗ್ತಿದ್ದೆ ನಾನು.
ಹ್ಮ್ ಹ್ಮ್
ಆ ಮಾಡರೇಷನ್ದಲ್ಲಿ ನೂರ ಎಪ್ಪತ್ತೈದು ಮಾರ್ಕ್ಸ್ ಹೋಗಿ ನನಗೆ ಅನ್ಯಾಯ ಆಯಿತು.
ಅದೆಂಗೆ ಮಾಡರೇಷನಲ್ಲಿ ಕಡಿಮೆ ಮಾಡ್ತಾರೆ?
ಅಂದರೆ ಅದು ಅದು ಸ ಆ ಥರ ಮಾಡಿದ್ರು ಅವಾಗ, ಆ ಥರ ಏನೋ ಸ್ಕೇಲಿಂಗು ಮಾಡ ಇಲ್ಲ, ಅದು ಈ ಪರೀಕ್ಷೆಗಳಲ್ಲಿ ಗೊಂದಲಗಳಾಗಿ ರಿವ್ಯಾಲ್ಯೂಯೇಷನ್ ಆಗಿ ಅದರಲ್ಲೇ ಸ್ಕೇಲಿಂಗು ಮಾಡ್ರೇಷನು ಅಂತ ಏನೇನೋ ಮಾಡಿದ್ರು.
ಅಂದ್ರೆ ಇಂಟರ್ವ್ಯೂ ಟೈಮಲ್ಲ? ಹಾಂ, ಓಕೆ ಓಕೆ.
ಆ ಅದಕ್ಕೆ ನಾವು ಬಲಿಯಾದೀವಿ. ಅದು ಮಾಡ್ರೇಷನ್ ಆಗಿ ನೂರ ಎಪ್ಪತ್ತೈದು ಮಾರ್ಕ್ಸ್ ಹೋಯ್ತು. ಆ ನೂರ ಎಪ್ಪತ್ತೈದು ಮಾರ್ಕ್ಸ್ ಇದ್ದಿದ್ದರೆ ನನಗೆ ರೆವೆನ್ಯೂ ಸಿಗ್ತಿತ್ತು. ನಾನು ರೆವೆನ್ಯೂ ಪ ರೆವೆನ್ಯೂದಲ್ಲಿ ಇದ್ದಿದ್ದರೆ ನಾನು ಇಷ್ಟೊತ್ತಿಗೆ I A S officer ಆಗ್ತಿದ್ದೆ. ಮತ್ತು ನನ್ನ ಜೊತೆ ಇದ್ದವರು ಈಗಾಗಲೇ I A S officer ಆಗಿದ್ದಾರೆ, ಇನ್ನು ಕೆಲವರು ರಿಟೈರ್ಡ್ಗೂ ಬಂದಿದ್ದಾರೆ. ಆದರೆ ನನಗೆ ಆ ಥರದ ಸ್ವಲ್ಪ ಅನ್ಯಾಯ ಆಯಿತು. ಆದರೂ ಕ್ಲಾಸ್ ಒನ್ ಪೋಸ್ಟು ನನಗೆ ಸಿಕ್ತು, ಅಸಿಸ್ಟೆಂಟ್ ಕಂಟ್ರೋಲರ್ ಅಂತ ಸಿಕ್ತು.
ಎಂಟು ವರ್ಷ ಆದ ನಂತರ ಎಕ್ಸಾಮ್ ಬರೆದು ರಿಸಲ್ಟ್ ಬಂದು
ಎಂಟು ವರ್ಷ ಆದಮೇಲೆ ಬಂದು ಬಂದಾಗ ಎರಡು ಎರಡು ಸಾವಿರದ ಆರರಲ್ಲಿ ಬಂದಾಗ ನಾನು ಅವಾಗ ಸೀರಿಯಲ್ ಫ್ಯಾ ಜನಪ್ರಿಯ ಇರ್ತೀನಿ. ಸೀರಿಯಲ್ ಬಿಟ್ಟು ನನಗೇನಿದು ಡ್ಯೂಟಿ ರಿಪೋರ್ಟ್ ಮಾಡೋ ಮನಸ್ಥಿತಿ ಇರೋದಿಲ್ಲ ಆ್ಯಕ್ಚುಲಿ.
ಆ
<laughs> ಅಂದರೆ ನಾನು ಎಲ್ಲರೂ ನನಗೆ ಹೇಳೋರಿ, ನೀನು ನೆಕ್ಸ್ಟ್ ಜಗ್ಗೇಶ್ ಜಾಗ ತುಂಬಬೇಕಪ್ಪ, ನೀನು ನೀನು ಒಳ್ಳೆ ನಟ, ಒಳ್ಳೆ ಟೈಮಿಂಗ್ ಇದೆ, ನೀನು ನೆಕ್ಸ್ಟ್ ಇದು ಮಾಡಬೇಕು, ಹಂಗೆ ಎಲ್ಲರೂ ತುಂಬ ಇದು ತುಂಬಿಸೋರು ನನಗೆ.
ಓಕೆ.
ಆದರೆ ಅದೇ ಥರ ಅಂದ್ರೆ ಜಗ್ಗೇಶ್ ಒಬ್ಬ ಬೈದರು, ಏಯ್ ಹೋಗೋ ನೀ ದಡ್ಡ ಇದ್ದಿ, ಅದು ಇರ್ತದೆ, ಅದನ್ನು ಮಾಡ್ಬೋದು. ಅವ್ರು ಅವಾಗ ಎಮ್ ಎಲ್ ಎ ಇದ್ರು ಅವಾಗ ಅನಿಸುತ್ತೆ. ಅವರು ನೀನು ಆಫೀಸರ್ ಆಗೋದು ಅಷ್ಟು ಸರಳ ಅಲ್ಲ, ಮತ್ತು ಅದು ಎಲ್ಲರಿಗೂ ಸಿಗೋದಲ್ಲ. ನಾನು ಎಮ್ ಎಲ್ ಎ ಆಗಿ ಎಮ್ ಪಿ ಆಗಿ ಮಿನಿಸ್ಟರ್ ಆಗ್ಬೋದು, ಆದರೆ officer K S I S officer ಆಗೋಕ್ಕಾಗೋದಿಲ್ಲ. Opportunity ನನಗಿಲ್ಲ, ಅದು ನಿನಗಿದೆ. ಅದು ನೀನು ಆಫೀಸರ್ ಆದರೂ M L A M P minister ಆಗ್ಬೋದು ಮನಸ್ಸು ಮಾಡಿದ್ರೆ. ಆದರೆ ನಾನು ನೀನು ಅದನ್ನು ಕಳ್ಕೊಬೇಡ ಅಂತೇಳಿ ಅಂದಾಗ ನಾನೊಂದು ಹತ್ತು ವರ್ಷ ಸರ್ವಿಸ್ ಮಾಡಬೇಕು ಅಂತಲೇ ಬಂದಿದ್ದೆ ನಾನು ಸರ್ವಿಸಿಗೆ.
ಓಕೆ. ಹ್ಮ್ ಹ್ಮ್ ಬೇಡ ಅಂತ ನೀವು
ಬೇಡ ಅಂತ ನನಗೇನು ಅದು ಇದು ಆ್ಯಕ್ಚುಲಿ ಇಷ್ಟ ಇರಲಿಲ್ಲ, ಬಟ್ ಅನಿವಾರ್ಯತೆ ಇತ್ತಲ್ಲ, ಬದುಕಿನ ಅನಿವಾರ್ಯತೆಯೂ ಇತ್ತು.
ಹ್ಮ್ ದುಡ್ಡು
ಆಮೇಲೆ ಒಂದು ಬದುಕಿಗೆ ಏನಂತೀರಿ, ಒಂದು ಸೆಕ್ಯೂರಿಟಿ, ಸೆಕ್ಯೂರ್ಡ್ ತಿಂಗಳ ಒಂದು ಆದಾಯ ಅನ್ನೋದು. ಈ ಸಿನಿಮಾ ಸೀರಿಯಲಲ್ಲಿ ನಿಶ್ಚಿತ ಆದಾಯ ಇರೋದಿಲ್ಲ. ಒಮ್ಮೆ ಬರ್ತಿತ್ತು, ಒಮ್ಮೆ ಬರ್ತಾ ಇರಲಿಲ್ಲ. ಬಟ್ ಆದರೂ ನಾನು ಸಿನಿಮಾ ಸೀರಿಯಲ್ ಮಾಡಿಕೊಂಡು ಚೆನ್ನಾಗೇ ಇದ್ದೆ ನಾನು ಆವಾಗಲೂ. ನನ್ನ ಮೊದಲನೇ ಸಿನಿಮಾ ವೀರ ಕನ್ನಡಿಗ ಅಂತೇಳಿ ಪುನೀತ್ ರಾಜ್ಕುಮಾರ್ ಜೊತೆಗೆ. ಅವಾಗ ಅವರು ಭಾಳ ದೊಡ್ಡ ಒಳ್ಳೆ ನಿರ್ಮಾಪಕರು ರಾಮರಾವ್ ಅಂತ ಅವರು, ತೆಲುಗಿನವರು. ಅವಾಗೇ ನನಗೆ ಆ ಸಿನಿಮಾಕ್ಕೆ ಒಂದು ಲಕ್ಷ ರೂಪಾಯಿ ಬಂದಿದೆ ನನಗೆ. ನಾನು ಅವಾಗೇ ನನ್ನ ಮನೇನ ಹಳ್ಳಿಯಲ್ಲಿ ಮನೆ ಎಪ್ಪತ್ತೈದು ಸಾವಿರ ಖರ್ಚು ಮಾಡಿ ನಾನು ರಿನೋವೇಷನ್ ಮಾಡಿದ್ದೆ ಅವಾಗ.
ಒಂದ್ ಲಕ್ಷ ಕೊಟ್ಟಿದ್ಕೆ
ಆವಾಗನೇ ಅಂದರೆ ಅವಾಗೂ ದುಡ್ಡು ಬ ಇತ್ತು, ಅಂದರೆ ಆ ಥರ ಚೆನ್ನಾಗೇ ಇತ್ತು ಬದುಕಲಿಕ್ಕೆ ನನಗೇನು ಆ ಥರ.
ಚೆನ್ನಾಗೇ ಬರ್ತಾ ಇತ್ತು.
ನಾನು ಸರ್ವೀಸಿಗೆ ಬರೋ ಮುಂಚೆನೇ ನಾನು ಕಾರು ಡ್ರೈವರೆಲ್ಲ ಇಟ್ಕೊಂಡಿದ್ದೆ ನಾನು. ಆ ಥರ ಅನುಕೂಲವಾಗಿದ್ದೆ. ಅನುಕೂಲ ಅಂತಂದರೆ ಆ ಥರ ಅರ್ನ ಅಂದ್ರೆ ಏನಂತೀರಿ, ಮೂಲಗಳಿಂದ ನಾನು ಸೀರಿಯಲ್ ಮಾಡ್ತಿದ್ದೆ, ಬರೀತಿದ್ದೆ, ಮತ್ತು ಸಿನಿಮಾಗಳು ಮಾಡ್ತಿದ್ದೆ.
ಅರ್ನ್ ಬನ್ ಬೇರೆ ಬೇರೆ ಮೂಲಗಳಿಂದ. ಹ್ಮ್
ಹಿಂಗೆ ಎಲ್ಲ ಮೂಲಗಳಿಂದ ನನಗೆ ದುಡ್ಡುಗಳು ಬರ್ತಿತ್ತಲ್ಲ, ಹಾಗಾಗಿ ನಾನು ಬರೋ ಮುಂಚೆ ನನ್ನ ಕಾರಿತ್ತು, ಡ್ರೈವರೆಲ್ಲ ಇತ್ತು. ಸೊ ಅಂದರೆ ಅನುಕೂಲವಾಗಿಯೇ ಇದ್ದೆ ನಾನು ಸರ್ವೀಸಿಗೂ ಬಂದೆ. ಅದೇ ಸರ್ವೀಸಿಗೆ ಬಂದಮೇಲೆ ಇನ್ನೂ ಅದೆಲ್ಲ ಕಂಟಿನ್ಯೂ ಆಯಿತು, ಅದು ಬೇರೆ ವಿಷಯ. ಅಂದರೆ ಅದರಲ್ಲಿನೂ ನಾನು ಚೆನ್ನಾಗಿಯೇ ಇದ್ದೆ. ಒಂದು ವೇಳೆ ಇದಿಲ್ಲ ಅಂದರೂ ನಾನು ಅದನ್ನು ಮಾಡ್ಕೊಂಡಿರ್ತಿದ್ನೇನೋ, ಅಥವಾ ಇಷ್ಟೊತ್ತಿಗೆ ಮತ್ತೆ ನಾನು ಇನ್ನೂ ಹೆಚ್ಚು ನಟನಾಗಿ ಜನಪ್ರಿಯ ಆಗಿ ಇನ್ನೂ ಹೆಚ್ಚು ಮಾಡ್ತಿದ್ನೇನೋ, ಅಥವಾ ಡೈರೆಕ್ಟರ್ ಆಗ್ತಿದ್ದೆ. ನನಗೆ ಆಸೆ ಡೈರೆಕ್ಷನ್ ಮಾಡೋದು ಭಾಳ ಆಸೆ ಇತ್ತು. ನಾನು ನಟ ಅಲ್ಲ ಆ್ಯಕ್ಚುಲಿ, ನಿರ್ದೇಶಕನೇ. ಸುಮಾರು ಹತ್ತಾರು ಸಬ್ಜೆಕ್ಟ್ ಮಾಡ್ಕೊಂಡಿದ್ದೆ ನಾನು. ಈಗಲೂ ಇದೆ ಒಂದು ಐದು ಸಬ್ಜೆಕ್ಟ್ಗಳಿದೆ, ಅವಾಗ ಮಾಡಿದ್ದೇ ಇದಾವೆ. ಅವು ಒಳ್ಳೆಯ ಕಾಮಿಡಿ ಸಬ್ಜೆಕ್ಟು. ನಾನು ಕಾಮಿಡಿ ಹೆಚ್ಚು ಆಸಕ್ತಿ ಇಚ್ಛೆ ಪಡೋನು ಅಥವಾ ಇಷ್ಟಪಡುವಂಥವನು. ಕಾಮಿಡಿ ಸಬ್ಜೆಕ್ಟ್ ಮಾಡಿದ್ದೆ. ಅದರಲ್ಲಿನೇ ಈಗ ನಾನು ಗಲ್ಬಿಲ್ ಗೋವಿಂದ ಅನ್ನೋದು ಒಂದು ಸಬ್ಜೆಕ್ಟ್ ಈಗ ನಾನು ಮಾಡ್ತಾ ಇರೋದು. ಅಂದರೆ ಈ ಅದು ಈಗಲೂ ನಾನು ಇಂದಲ್ಲ ನಾಳೆ ಅವು ಮಾಡ್ತೀನಿ ಅನ್ನುವಂಥ ಒಂದು ಏನಂತೀರಿ, ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡುವಂಥ ಮತ್ತು ಅತ್ಯಂತ ಸಣ್ಣ ಬಡ್ಜೆಟ್ ಸಿನಿಮಾಗಳು, ದೊಡ್ಡ ಬಡ್ಜೆಟ್ ಅಲ್ಲ, ಕಸದಲ್ಲಿ ರಸ ಮಾಡುವಂಥ ಯೋಚನೆ ಇತ್ತು ಅಂತಾನು. ತುಂಬ ದುಡ್ಡು ನಮ್ಮ ಕಡೆ ಒಂದು ಮಾತಿದೆ, ಹೆಚ್ಚಿದ್ರೆ ಹುಚ್ಚಿನ ಅಡುಗೆ ಮಾಡ್ತಾಳೆ ಅಂತ. ಹೆಚ್ಚ ಮೀನ್ಸ್ ಎಲ್ಲ ಮಸಾಲೆ ಪದಾರ್ಥಗಳಿದ್ದರೆ ಯಾರಾದರೂ ಅಡುಗೆ ಮಾಡ್ಬೋದು, ಏನೂ ಇಲ್ಲದೆ ಅಡುಗೆ ಮಾಡೋದಿದೆಯಲ್ಲ, ಮತ್ತು ಏನೂ ಇಲ್ಲದೆ ರುಚಿಕಟ್ಟಾದ ಅಡುಗೆ ಮಾಡೋದು ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಹಂಗಾಗಿ ಒಂದು ಸಣ್ಣ ಬಡ್ಜೆಟ್ನಲ್ಲಿ ಆ ಥರದ್ದು ಪ್ರಯತ್ನಗಳು ಯಾರೋ ಸ್ನೇಹಿತರುಗಳು ನಿರ್ಮಾಪಕರುಗಳಿಗೆ ಇಟ್ಕೊಂಡು ಮಾಡ್ತಾ ಇರ್ತೀವಿ.
ಓಕೆ.
ಹಾಗೇನೆ ನಾವು ರಂಜಾನು ಮಾಡಿದ್ದು, ಈಗ ಗಲಿಬಿಲ್ ಗೋವಿಂದನೂ ಮಾಡ್ತಾರೆ.
ನೀವು ಆಫೀಸರ್ ಆದ್ಮೇಲೆ ಫಸ್ಟ್ ಎಲ್ಲಿ ಡ್ಯೂಟಿ ಆಯ್ತು, ಹೇಗೆ, ಏನು, ಯಾವ್ಯಾವ ಇಲಾಖೆಗಳಲ್ಲಿ ಕೆಲಸ ಮಾಡಿದ್ರಿ?
ಹಾಂ ಹಾಂ ನಾ ಹಾಂ ಅದು ನೋಡಿ, ನಾನು ಫಸ್ಟ್ ಸೀರಿಯಲ್ ಐದು ಎರಡು ಸಾವಿರದ ಒಂದರಿಂದ ಐದರ ತನಕನೂ ಸೀರಿಯಲ್ ಸಿಲಿಲಲ್ಲಿ ಬಿಜಿ ಇದ್ದೆ ಮತ್ತು ಹತ್ತಾರು ಪತ್ರಿಕೆಗಳೆಲ್ಲ ಕೆಲಸ ಮಾಡ್ತಿದ್ದೆ ನಾನು.
ಹಾ, ಪತ್ರಿಕೆದು ಹೇಳಿಲ್ಲಲ್ಲ.
ನಾನು ನೋಡಿ ನಾನು ನಾನು ತೊಂಬತ್ತೇಳರಲ್ಲಿ ಇಲ್ಲಿ ಬೆಂಗಳೂರಿಗೆ ಬಂದಾಗಲೇ ಈ ಸಂಜೆ ಅರಗಿಣಿ ಪತ್ರಿಕೆನಲ್ಲೇ ನಾನು ಪ್ರೂಫ್ ರೀಡರ್ ಆಗಿ ಸೇರ್ಕೊಳ್ತೀನಿ. ನನಗೊಂದು ಕೆಲಸ ಶುರು ಆಗುತ್ತೆ.
ಓಕೆ. ಹ್ಮ್ ಹ್ಮ್.
ನನಗೆ ಮೊದಲನೇ ಸಂಬಳ ಬಂದಿದ್ದು ಒಂಬೈನೂರು ರೂಪಾಯಿ ತಿಂಗಳಿಗೆ, ಅಭಿಮಾನಿ ಪ್ರಕಾಶನ, ವೆಂಕಟೇಶ್ ಅವರು ಇದ್ರು ಅವರೇ ಅವರು.
ವಾವ್. ಓಕೆ.
ಸೊ ಅಲ್ಲಿ ನಾನು ಸಬ್ ಎಡಿಟರ್ ಆಗಿನೂ ಕೆಲಸ ಮಾಡ್ತೀನಿ. ಅದಾದಮೇಲೆ ಉದಯವಾಣಿ, ವಿಜಯ ಕರ್ನಾಟಕ ಅವಕ್ಕೂ ನಾನು ಅರೆಕಾಲಿಕ ರಿಪೋರ್ಟ್ರಾಗಿ ಕೆಲಸ ಮಾಡ್ತೀನಿ. ಆಮ್ಯಾಗ ವಿಜಯ ಕರ್ನಾಟಕ ರಂಗ ವಿಮರ್ಶೆಗಳು ಬರೆದಿರ್ತೀನಿ, ಅದನ್ನೇ ಮುಂದೆ ರಂಗ ಬಹಿರಂಗ ಅಂತ ನಾನು ಪುಸ್ತಕ ಮಾಡಿದ್ದೀನಿ.
ಹ್ಮ್ ಹ್ಮ್.
ಉದಯವಾಣಿ ರಿಪೋರ್ಟಿಂಗ್ ಮಾಡಿದ್ದೀನಿ, ಸ ಈ ಕನ್ನ ಕಲೆ ಸಾಹಿತ್ಯ ಸಂಸ್ಕೃತಿದು ಪರ್ ಕಾಲಮ್ ಸೆಂಟಿಮೀಟರ್ ಲೆಕ್ಕನಲ್ಲಿ ಅದು ಮಾಡಿದ್ದೀನಿ. ಆಮ್ಯಾಗ ನಂದೇ ಪತ್ರಿಕೆ ನಡೆಸಿದೆ ನಾನು, ಕನ್ನಡಿ ಅಂತೇಳಿ ಒಂದು ಸಾಹಿತ್ಯಿಕ ಮ್ಯಾಗ್ಝಿನ್, ನಂದೇ ಪತ್ರಿಕೆ, ನಾನೇ ಪಬ್ಲಿಷರು, ನಾನೇ ಮಾಡ್ತಿದ್ದೆ.
ಹ್ಮ್. ಓಕೆ.
ಆಮೇಲೆ ನಂದೇ ಪ್ರಕಾಶನ ಆಯಿತು, ಅಂಜುಟಿಗೆ ಪ್ರಕಾಶನ ಅಂತ ಬುಕ್ ಪಬ್ಲಿಷ್ ಮಾಡಿ ನಂದು ಮೊದಲನೇ ಕವನ ಸಂಕಲನ ನಾನು ಪ್ರಕಾಶನದಲ್ಲೇ ಮಾಡಿರೋದು ನಾನು, ಬೆಳಕಿನೆಡೆಗೆ ಅಂತ ಅದು ಇತ್ತು.
ಓಕೆ. ಓಕೆ.
ಆಮೇಲೆ ಸಿನಿಮಿನಿ ಸ್ಕ್ರೀನ್ ಅಂತ ಒಂದು ಪತ್ರಿಕೆ ರನ್ ಮಾಡ್ತಿದ್ವಿ ನಾವು ಅವಾಗ. ನೀವು ಕೆ ಪ್ರಜಾವಾಣಿ ರಿಟೈರ್ಡ್ ಎಡಿಟರ್ ನಾಗಭೂಷಣ್ ಅಂತಿದ್ದರು, ಅವರು ಅದರ ಎಡಿಟರು, ನಾನು ಅದಕ್ಕೆ ಸಬ್ ಎಡಿಟರು, ನಾನು ಅದನ್ನು ಹ್ಯಾಂಡಲ್ ಮಾಡ್ತಿದ್ದೆ, ಅದು ಮಾಡ್ತಿದ್ದೆ. ಅಂದರೆ ಈ ಪತ್ರಿಕೆಗಳಲ್ಲಿನೂ ನನ್ನ ಈ ರಿಪೋರ್ಟಿಂಗು ಬರೆಯೋದು ಅದೆಲ್ಲ ಮೊದಲಿನಿಂದನೂ ಇತ್ತು. ಅದರ ಜೊತೆಗೇ ಈ ಸೀರಿಯಲ್ಗಳ ಸಂಪರ್ಕ ಬಂತು ಅನ್ನುವಂಥದ್ದು ಅಲ್ಲ.
ಓಕೆ. ಅಂದ್ರೆ ಇದುವರೆಗೂ ಎಷ್ಟು ಪುಸ್ತಕಗಳನ್ನ ನೀವು ಬರೆದಿದ್ದೀರಾ ಸರ್?
ನಾನು ಇಲ್ಲಿವರೆಗೂ ಒಂದು ಒಂದು ಹತ್ತು ಪುಸ್ತಕಗಳು ಆಗಿದೆ. ನನ್ನ ಒಂದು ಮೂರು ಕವನ ಸಂಕಲನಗಳು. ನನ್ನ ಮೊದಲನೇ ಕವನ ಸಂಕಲನ ತೊಂಬತ್ತೈದು ಬೆಳಕಿನೆಡೆಗೆ, ಅದಾದಮೇಲೆ ಗಾಂಧಿ ಮೆಟ್ಟು ಬೇಕು ಅಂತ, ಅದಾದಮೇಲೆ ಸಾವಿನ ಸನ್ನಿಧಿಯಲ್ಲಿ ಅಂತ ಕವನ ಸಂಕಲನಗಳು. ಆಮೇಲೆ ನನ್ನ ಮೊದಲನೇ ನಾಟಕ ಬೆಂಕಿ ಅಂತ, ಅದಕ್ಕೆಲ್ಲ ಪ್ರಶಸ್ತಿ ಬಂದಿದೆ, ಬೆಂಕಿ ಅಂತ ಬರೆದೆ. ಆಮೇಲೆ ವೈಕುಂಠ ಯಾತ್ರೆ ಅಂತ ಬರೆದೆ. ಆಮೇಲೆ ಇತ್ತೀಚಿನ ದೇವರುಗಳಿಗೆ ಎಚ್ಚರಿಕೆ ಅಂತ ಬರೆದೆ. ಇವಕ್ಕೆಲ್ಲನೂ ಸಾಹಿತ್ಯಿಕ ಪ್ರಶಸ್ತಿಗಳೆಲ್ಲ ಬಂದಿದೆ.
ಓಕೆ.
ಆಮೇಲೆ ರಂಗ ಬಹಿರಂಗ ಅಂತ ಪಬ್ಲಿಷ್ ಆಗಿದೆ. ಆಮೇಲೆ ಇವರು ಸಾಧನ ಯೋಗಿ ಶ್ರಮಗಾನ ಅಂತ ಒಂದು ಸಂಪಾದಿತ ಪುಸ್ತಕ, ಬಾಲಸು ಬರಾಬುತ್ತಿ ಅಂತ ಒಂದು ಮಾಡಿದ್ವಿ, ಅದು ಮಾಡಿದ್ವಿ.
ಓಹೋ. ಓಕೆ.
ಈಗ ನನ್ನ ಮೂರು ನಾಟಕಗಳ ಸಂಗ್ರಹ ಎಲ್ಲರೂ ಕೇಳ್ತಾರೆ ನಿಮ್ಮ ಪುಸ್ತಕ ಕೊಡಿ ಓದಲಿಕ್ಕೆ ಅಂತ. ನನ್ನ ಹತ್ರ ಪುಸ್ತಕಗಳಿಲ್ಲ, ಆಗಾಗ ಮಾಡಿದ್ದು. ಈಗ ಮೂರು ನಾಟಕಗಳ ಸಂಗ್ರಹ ಮಾಡಿ ಒಂದು ಪುಸ್ತಕ, ಮೂರು ಕವನ ಸಂಕಲನದ ಒಂದು ಪುಸ್ತಕ, ಮತ್ತು ನಾನು ಪಿ ಎಚ್ ಡಿ ಮಾಡಿದ್ದು ಒಂದು ಪುಸ್ತಕ ಅವು ಮಾಡಿ ಎಲ್ಲರಿಗೂ ಸಿಗುವಂಗೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.